ಬೇಗ ಅಂಕಣವನ್ನು ಪ್ರವೇಶ ಮಾಡಬೇಕು. ಮರಡಿಪುರ ಮತ್ತು ಕೆಂಗೇರಿ ಎರಡೂ ತಂಡಗಳಲ್ಲಿ ಜಯಶೀಲರಾದಂತಹ ತಂಡ ಸೆಮಿಫೈನಲ್ ಹಂತವನ್ನು ತಲುಪಲಿದೆ.
ಪ್ರವೀಣ ಸ್ಟಾರ್ಟ್ ಆಗ್ತದ.
ಓ
ಮರಡಿಪುರ ತಂಡದ Hemu. Third raid, it's a do or die. ಮುಂದಿನ ಪಂದ್ಯಕ್ಕಾಗಿ Nandi boys Halahalli versus Sir M V Mandya. ಎರಡು ತಂಡದ ಆಟಗಾರ ಆದಷ್ಟು ಬೇಗ ಸಿದ್ಧರಾಗಿ. ಅದ್ಭುತವಾದಂತಹ ಒಂದು ಡಿಫೆನ್ಸ್ ಮರಡಿಪುರ ತಂಡದ ಆಟಗಾರರಿಂದ.
ಓ
ಎಲ್ಲಿಂದ ಸರ್ ಎಲ್ಲಿಂದ ಸರ್
ಬೀಳ್ಬೇಕ ಹೆಂಗ ಬೀಳ್ಬೇಕ.
ಎದ್ರ ಬಂದು ನಿಂತಿದ್ನಲ್ಲ.
ಥರ್ಡ್ ರೈಡ್ ಯಶು,
ಕುಡ್ದು ಕುಡ್ದು ಯಾಕೆ ಹಬ್ದವನ್ ಮ್ಯಾಕ ಶನೇಶ್ ಮಾರಿ.
do or die. ಉತ್ತಮವಾದಂತಹ ಹಿಡಿತ ಕ್ರಾಂತಿವೀರ ಕೆಂಗೇರಿ ತಂಡದ ಆಟಗಾರರಿಂದ.
ಪಾಯಿಂಟ್ ಪಾಯಿಂಟ್ ಸರ್ ಈಚಾಗಿರ್ಬೇಕು.
ಹ್ಞೂ ಈಚೆ ಈಚೆ
ಈ ಪಂದ್ಯ ಮುಗಿದ ನಂತರ Nandi boys Alahalli versus Sir M V Mandya ಈ ತಂಡದ ಆಟಗಾರರಿಗೆ ಇದು ಅಂತಿಮ ಕರೆ. ಆದಷ್ಟು ಬೇಗ ಅಂಕಣಕ್ಕೆ ರೆಡಿಯಾಗಿ ಬರಬೇಕು. Nandi boys Alahalli versus Sir M V Mandya ನಡೆದ ನಂತರ Sir M Visvesvaraya H Malligere versus danger boys H Malligere ತಂಡದ ಆಟಗಾರರಿಗೆ ಇದು ಪ್ರಥಮ ಕರೆ.
ಈ ಪಂದ್ಯದ ಲೈನ್ ನಂಬರ್ ಆಗಿ ಹನುಮ ಹಾಗೂ ಪ್ರದೀಪ್ ರವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. Do or die. ಉತ್ತಮವಾದಂತಹ ದಾಳಿ, ಲೆಫ್ಟ್ ಕಾರ್ನರ್ ಮೇಲೆ ಕಿಕ್ ಮಾಡ್ತಾ ಸೂಪರ್ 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 ರೈಡ್ ಇಲ್ಲಿ ನಿರ್ಣಾಯಕ.
ಕ್ರೀಡಾಪಟುಗಳು ಯಾವುದೇ ಸಂಕ್ಷಿಪ್ತವಾಗಿ ತಿಳಿದೇನೆ ಮಾತಾಡಬಾರ್ದು. ತೀರ್ಪುಗಾರರ ತೀರ್ಮಾನವೇ ಅಂತಿಮ. ನೀವೆಷ್ಟೇ ಅರ್ಚಿ ಕಿರ್ಚಿದ್ರು ತೀರ್ಪುಗಾರರು ಏನ್ ಹೇಳ್ತಾರೆ ಅದೇ ಅಂತಿಮ. ಕ್ರೀಡಾ ಸ್ಫೂರ್ತಿಯನ್ನ ಮರಿಬೇಕು.
ಹಾಂ,
ಈಚ ಇನ್ನ
ನಾಲ್ಕು ಎರಡಲ್ಲ ಒಂಬ.
ಇವ್ರದ್ದು ಅವ್ರದ್ದು ನಾಲ್ಕನ.
Half time score four two in favour of Garadipura.
Prashant ಹೋಗ್ತಾನ ರೈಡ್.
Raid ನಲ್ಲಿ ಹೇಮು ಯಾವುದೇ ಅಂಕಲದ ಮುಂದೆ ರೈಡ್ ವಾಪಸ್ ಆಗಿದ್ದಾರೆ. ಏಳು ಆಟಗಾರರ ನಡುವೆ ರೈಡ್ ಅಲ್ಲಿ ಕ್ರಾಂತಿವೀರ ಕೆಂಗೇರಿ ತಂಡದ ಯುವ ದಾಳಿಗಾರ.
ಏನು ಮಾಡ್ತಾನ ಅವನು? ಸರ್ ಸರ್ ಟಚ್ ಟಚ್ ಆಯ್ತು, ಕ್ರಾಸ್ ಆಗ್ಲಿಲ್ಲ.
ವಿಕಾಸ್ ಅಲಿಯಾಸ್ ಕಪ್ಪೆಯವರು ಎಲ್ಲಿದ್ರು ಆದಷ್ಟು ಬೇಗ ಆಗಮಿಸಿ. ನಿಮ್ಗಾಗಿ ದರ್ಶನ್ ಅವರು ಕಾಯ್ತಾ ಇದ್ದಾರೆ. ಎರಡು ತಂಡದ ನಾಯಕರೇ, ಕೊನೆಯ ನಾಲ್ಕು ನಿಮಿಷದ ಆಟ ಮಾತ್ರ ಬಾಕಿ ಇದೆ.
ಅಯ್ಯೋ ಚಾಣಾಕ್ಷ ಬಿಡು.
ರೈಟ್ ನಲ್ಲಿ ಹೇಮು,
ಈ ಎರಡು ಪಂದ್ಯ ಮುಗಿದ ನಂತರ ಮುಂದಿನ ಸಿದ್ಧತೆಗಾಗಿ ನಂದಿ ಬಾಯ್ಸ್ ಆಲಹಳ್ಳಿ ವರ್ಸಸ್ ಸರಮಿ ಮಂಡ್ಯ ತಂಡದ ಆಟಗಾರರು ಆದಷ್ಟು ಬೇಗ ಬರಬೇಕು.
ಏ ಸರ್ ಸರ್ ಕ್ರಾಸ್ ಸರ್.
Raider self out. Third raid, border raid, ಮಾಡು ಇಲ್ಲವೇ ಮಡಿ. ಡಿಸೈಡ್ ರೈಡ್ ನಲ್ಲಿ ಕೆಂಗೇರಿ ತಂಡದ ದಾಳಿಗಾರ.
ಶಬಾಷ್ ಶಬಾಷ್ ರೇ. ಮೂರ್ ಮೂರು
ಬೋನಸ್ ಜೊತೆಯಲ್ಲಿ ಎರಡು ಟಚ್ ಪಾಯಿಂಟ್, ಸೂಪರ್ ರೈಡ್.
ಕಾಣಿಸಲ್ವ? ಆಯ್ತಾ ಮೂರು.
ಮುಂದಿನ ತಂಡಗಳು ಆದಷ್ಟು ಬೇಗ ರೆಡಿ ಆಗಬೇಕು. ನಂದಿ ಬಾಯ್ಸ್ ಆಲಹಳ್ಳಿ, ಸರಮಿ ವಿಶ್ವೇಶ್ವರಯ್ಯ ಮಂಡ್ಯ. ಯಾಕೆಂದ್ರೆ ವರುಣನ ಕೃಪೆ ಈಗಾಗಲೇ ಬೀಳ್ತಾ ಇದೆ.
ಶೋಲ್ಡರ್ ಬಿಡ್ತಾನೆ
ಮಳೆಯ ಮುನ್ಸೂಚನೆ ಇರುವುದರಿಂದ ಆದಷ್ಟು ಬೇಗ.
ಸರ್. ತ್ರೀ ಟಚ್ ಪಾಯಿಂಟ್, ಒಂದು ಬೋನಸ್.
ಬೋನಸ್ ಪ್ಲಸ್ ಮೂರು ಟಚ್ ಪಾಯಿಂಟ್.
ಹಾ ಕೊಟ್ರಾ ಪಾಯಿಂಟ್? ಹಾ ಲೋ ಅಲ್ಲಿ ತಿಂದ್ ಬರ್ರಲ್ಲೋ, ಯಾರ ಮೇಲೆ ಚೆಲ್ಬಿಟ್ಟಿರ?
ಏಳು ನಾಲ್ಕರೊಂದಿಗೆ ಪಂದ್ಯ. ಏಳು ನಾಲ್ಕರೊಂದಿಗೆ ಪಂದ್ಯ ಕೆಂಗೇರಿ ತಂಡದ ಪರವಾಗಿ. ಏಳು ಅಂಕ ನಡುವೆ ವೇಗದ ಒಂದು ದಾಳಿಯನ್ನು ನಡೆಸಿಕೊಳ್ತಾ ಇದ್ದಾರೆ. ಅಂಕಕ್ಕಾಗಿ ಸತತವಾದಂತಹ ಪ್ರಯತ್ನ, ಯಾವುದೇ ಅಂಕ ಅಲ್ಲ. ಸೂಪರ್ ಕಲಾನಗರ ಸಂದರ್ಭ. ಕೆಂಗೇರಿ ತಂಡದ ಯುವ ದಾಳಿಗಾರ ಸೂರಿ. ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ. Both team captain, last two minutes go. Seven four in favour of Kengeri. Maradipura ತಂಡದ ಆಟಗಾರರು ಡಿಫೆನ್ಸ್ ಭಾಗದಲ್ಲಿ ಮಾಡಿದಂತಹ ಒಂದು ಸಣ್ಣ ಮಿಸ್ಟೇಕ್ಗೆ ಇಲ್ಲಿ ಮೂರು ಅಂಕದ ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದಾರೆ. ಒಂದೇ ದಾಳಿಯಲ್ಲಿ ಮೂರು ಟಚ್ ಪಾಯಿಂಟ್ ಜೊತೆಯಲ್ಲಿ ಒಂದು ಬೋನಸ್ ಅಂಕದೊಂದಿಗೆ ಪಂದ್ಯದ ದಿಕ್ಕನ್ನು ಬದಲಿಸಿಕೊಂಡಿರುವಂತಹ ಕೆಂಗೇರಿ ತಂಡ.
ಈ ಎರಡು ಪಂದ್ಯ ಮುಗಿದ ನಂತರ ನಂದಿ ಬಾಯ್ಸ್ ಆಲಹಳ್ಳಿ ವರ್ಸಸ್ ಸರ್ ಎಂ ಇ ಮಂಡ್ಯ ಇವರಿಗೆ ಅಂತಿಮ ಕರೆ. ಈ ಪಂದ್ಯ ಮುಗಿಯುತ್ತಿದ್ದಾಗೆ ನಂದಿ ಬಾಯ್ಸ್ ಆಲಹಳ್ಳಿ ವರ್ಸಸ್ ಸರ್ ಎಂ ಇ ಮಂಡ್ಯ.
ಏಳು ನಾಲ್ಕು, ಮೂರು ಅಂಕದ ಮುನ್ನಡೆಯಲ್ಲಿ ಕೆಂಗೇರಿ. ಉತ್ತಮವಾದಂತಹ ಟ್ಯಾಕಲ್ ಲೆಫ್ಟ್ ಕಾರ್ನರ್ ಭಾಗದಿಂದ ಅದ್ಭುತವಾದಂತಹ ಹಿಡಿತ, ಅಷ್ಟೇ ವೇಗವಾಗಿ ಸಪೋರ್ಟ್ ಕೂಡ ನೀಡಿದ್ರು ಕೆಂಗೇರಿ ತಂಡದ ಆಟಗಾರರಿಂದ. ಸೂಪರ್ ಟ್ಯಾಕಲ್ ಆನ್ ಆಗಿರುವ ಸಂದರ್ಭ. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಎರಡು ತಂಡಕ್ಕೂ ಕೂಡ ಮಾಡು ಇಲ್ಲವೇ ಮಡಿ ಪಂದ್ಯವಾಗಿತ್ತು. ಎಂಟು ನಾಲ್ಕರೊಂದಿಗೆ ಪಂದ್ಯ ನಾಲ್ಕು ಅಂಕದ ಮುನ್ನಡೆಯಲ್ಲಿ ಕ್ರಾಂತಿವೀರ ಕೆಂಗೇರಿ. ಅಂಕವನ್ನ ಪಡೆಯಲೇಬೇಕಾದಂತಹ ಒಂದು ಒತ್ತಡ. ಉತ್ತಮವಾದಂತಹ ಹಿಡಿತ ಕೆಂಗೇರಿ ತಂಡದ ಆಟಗಾರರಿಂದ. ಉತ್ತಮವಾದಂತಹ ಒಂದು ಪ್ರಯತ್ನ ಇಲ್ಲಿ ದಾಳಿಗಾರರಿಂದ, ಸಮಯವನ್ನು ವ್ಯರ್ಥ ಮಾಡುವಂತಹ ಪ್ರಯತ್ನ ಕೂಡ ಆಯಿತು. ಹನ್ನೆರಡು ನಾಲ್ಕು.
ಇರಣ ಇರಣ ಇರಣ.
ಇದರೊಂದಿಗೆ ಪಂದ್ಯ ಮುಕ್ತಾಯ. ಈ ಪಂದ್ಯದಲ್ಲಿ ಕ್ರಾಂತಿವೀರ ಕೆಂಗೇರಿ ತಂಡ ವಿಜಯಶಾಲಿಯಾಗಿ ಮುಂದಿನ ಸುತ್ತಿಗಾರತನ್ನು ಪಡ್ಕೊಳ್ತಾ ಇದೆ. ಪಂದ್ಯಗಳಲ್ಲಿ ಭಾಗವಹಿಸಿದಂತಹ.